Welcome to Wishful Aduge Mane.
Welcome to Wishful Aduge Mane. ಇವತ್ತು ಪಾಲಕಿಂದ ಸ್ಪೆಷಲ್ ರೆಸಿಪಿನ ಪ್ರತಿಭಾ.
ಹೌದು ಆಶಾ, ಇವತ್ತು ಮಹಾರಾಷ್ಟ್ರದ್ದು ಒಂದು ಫೇಮಸ್ ರೆಸಿಪಿನ ನಮ್ಮನೆಯಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ಕಡಿಮೆ ಟೈಮಲ್ಲಿ ಯಾರೂ ಬೇಡ ಅನ್ನಲ್ಲ ಅಂಥದ್ದೊಂದು ಯುನೀಕ್ ರೆಸಿಪಿನ ಮಾಡೋಣ.
ಓಕೆ. ಹ್ಞೂ
ಇಲ್ಲಿ ಪಾಲಕ್ ತಗೋಬೇಕಾದ್ರೆ ಆಶಾ, ಈ ಥರ ದೊಡ್ಡ ದೊಡ್ಡದಾಗಿರೋ ಎಲೆನ ತಗೋಬೇಕು.
ಹಾಂ. ಓ, ದೊಡ್ಡ ಎಲೆ.
ನಿಮ್ಗೆ ಹೌದು, ನಿಮ್ಗೆ ಎಷ್ಟು ದಪ್ಪ ಎಲೆ ಸಿಗುತ್ತೆ, ದೊಡ್ಡದು ಸಿಗುತ್ತೆ, ಅಷ್ಟು ದೊಡ್ಡದ ಎಲೆನ ನೀವು ತಗೋಬೋದು.
ಹಾಂ ಹಾಂ. ಓಕೆ.
ಸೊ ನೋಡಿ, ನಾನು ಇಲ್ಲಿ ಇಷ್ಟು ದೊಡ್ಡದಾಗಿ ಇರೋಂಥ ಎಲೆನ ತೊಗೊಂಡಿರೋದು. ತೊಗೊಂಡ್ಬಿಟ್ಟು ಇದು ನೀಟಾಗಿ ವಾಶ್ ಮಾಡಿ ಒಂದು ಬಟ್ಟೆಯಿಂದ ಒರೆಸ್ಕೋಬೇಕು.
ಹಾಂ.
ಇದನ್ನು ಡ್ರೈ ಇರಬೇಕು, ಒಂದು ಸ್ವಲ್ಪ ಸ್ವಲ್ಪ ನೀರಿದ್ರೆ ನಡೆಯುತ್ತೆ, ಬಟ್ ಆದಷ್ಟು ತೊಳೆದ್ಬಿಟ್ಟು ನೀರನ್ನು ಒರೆಸ್ಕೋಬೇಕು.
ಓಕೆ, ಡ್ರೈ ಇರಬೇಕಾ ಇದು? ಓಕೆ. ಹಾಂ. ಓಕೆ.
ಇಲ್ಲಾಂದರೆ ತೊಳೆದ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇದ್ದರೆ ತಾನೇ ಡ್ರೈ ಆಗಿರುತ್ತೆ. ಒಂದು ಪೇಪರ್ ಮೇಲೆ ಹಾಕಿಬಿಟ್ರೆ ಅಥವಾ ಬಟ್ಟೆ ಮೇಲೆ ಹಾಕಿಬಿಟ್ರೆ ಡ್ರೈ ಆಗುತ್ತೆ.
ಹೌದು, ಡ್ರೈ ಆಗುತ್ತೆ. ಓಕೆ.
ಸೊ ಇವಾಗ ಈ ಪಾಲಕನ್ನು ನಾವು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿರೋದು. ಅದ್ರ ಒಳಗಡೆ ನೀವು ಖಾರಕ್ಕೆ ನೋಡಿಕೊಂಡು ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂದವರು, ಗ್ಯಾಸ್ಟ್ರಿಕ್ ಆಗ್ತಿದೆ ಅನ್ನೋರು ಒಣಮೆಣಸಿನ್ಕಾಯಿನ ಇಲ್ಲಿ ತೊಗೋಬೋದು. ಸೊ ಹಸಿಮೆಣಸಿನ್ಕಾಯಿ ಇಲ್ಲಿ ನಾನು ಏಳರಿಂದ ಎಂಟು ತೊಗೊಂಡಿದ್ದೀನಿ, ಜಾಸ್ತಿ ಖಾರ ಇಲ್ಲ ಅಂತೇಳಿ. ಅದ್ರ ಜೊತೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡಿರೋದು ಮತ್ತು ಒಂದು ಸ್ವಲ್ಪ ಶುಂಠಿ. ಇಷ್ಟೆಲ್ಲನೂ ನಾವು ಮಿಕ್ಸಿ ಜಾರಕ್ಕೆ ಹಾಕ್ಕೊಳ್ಳೋದು. ನೀವು ಮಿಕ್ಸಿ ಜಾರಕ್ಕೆ ಬೇಡ ಅಂದರೆ ಕುಟಾಣಿಯಲ್ಲಿನೂ ಕೂಡ ನೀವು ಕುಟ್ಕೊಂಡು ಹಾಕೋಬೋದು, ಅದನ್ನು ಕೂಡ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಅದ್ರ ಜೊತೆ ಒಂದು ಸ್ಪೂನಷ್ಟು ಇಲ್ಲಿ ನಾನು ಧನಿಯಾ ಬೀಜನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಧನಿಯಾ ಪೌಡರು ಕೂಡ ಇದ್ರೊಳಗಡೆ ಹಾಕೋಬೋದು. ಇದಕ್ಕೇ ಒಂದು ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ತರಿ ತರಿಯಾಗಿ ನಾವು ಇದನ್ನು ರುಬ್ಕೋಬೇಕು, ನೀರು ಹಾಕೋಬಾರ್ದು.
ಓಕೆ.
ಇದೇ ಥರ ತರಿ ತರಿಯಾಗಿ ರುಬ್ಕೊಂಡು ಬರೋಣ.
ನೋಡಿ, ನಾವು ಮಿಕ್ಸಿ ಮಾಡ್ಕೊಂಬಂದಿದ್ದೀವಲ್ಲ, ನೋಡಿ ಈ ಥರ ತರ್ತರಿಯಾಗಿ ಮಾಡ್ಕೊಬಂದಮೇಲೆ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಒಂದು ಬೌಲ್ ತೊಗೊಂಡಿದ್ದೀವಿ.
ಇಲ್ಲಿ ಒಂದು ಕಪ್ದಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿರೋದು ಆಶಾ. ಈ ರೆಸಿಪಿ ಕಡಲೆ ಹಿಟ್ಟಲ್ಲಿ ಮಾಡಿದ್ರೇ ಟೇಸ್ಟು.
ಓಕೆ.
ನೀವು ಬೇರೆದ್ರಲ್ಲಿ ಮಾಡ್ತೀವಿ ಅಂದರೆ ನಿಮಗೆ ಈ ಅಥೆಂಟಿಕ್ ಟೇಸ್ಟ್ ಸಿಗಲ್ಲ.
ಓಕೆ.
ಸೊ ಕಡಲೆ ಹಿಟ್ಟು ಮತ್ತು ಪಾಲಕನ್ನು ಬಳಸಿಬಿಟ್ಟು ಕೂಡ ಹೆಲ್ದಿ ರೆಸಿಪಿ, ಅದನ್ನು ಗ್ಯಾಸ್ಟ್ರಿಕ್ ಆಗದೇನೂ ಕೂಡ ಮಾಡ್ಕೋಬೋದು.
ಹ್ಞೂ ಹ್ಞೂ
ಯಾಕಂದರೆ ನಾವು ಇದ್ರ ಒಳಗಡೆ ಸೋಡಾ ಆಗಲಿ, ಇನೋ ಆಗಲಿ, ಮೊಸರಾಗಲಿ ಬಳಸ್ತಾ ಇಲ್ಲ.
ಹ್ಞೂ
ಹಾಗಾಗಿ ಜಾಸ್ತಿ ನಮಗೆ ಹೊಟ್ಟೆ ದಪ್ಪ ಆಗೋದಾಗಲಿ, ಗ್ಯಾಸ್ ಬರೋದಾಗಲಿ ಆ ಥರ ಆಗಲ್ಲ. ಯೂಶ್ವಲಿ ಕಡಲೆ ಹಿಟ್ಟು ತಿಂದರೆ ಆಗುತ್ತಂತ ಹೇಳ್ತಾರೆ, ಬಟ್ ಪಾಲಕು ಕಡಲೆ ಹಿಟ್ಟು ಹಾಕಿಬಿಟ್ಟು ನೀವು ಸೋಡಾ ಅಥವಾ ಏನೋ ಮೊಸರು ಬಳಸಿಲ್ಲ ಅಂದರೆ ನಿಮ್ಗೆ ಯೂಶ್ವಲಿ ಆ ಥರ ಆಗೋ ಚಾನ್ಸಸ್ಗಳು ಕಡಿಮೆ ಇರುತ್ತೆ.
ಹ್ಞೂ ಓಕೆ.
ಸೊ ಇವಾಗ ಇದ್ರೊಳಗಡೆ ನಾವು ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ಳೋಣ, ಬಿಳಿ ಎಳ್ಳು.
ಹ್ಞೂ ಹ್ಞೂ
ಸ್ವಲ್ಪ ಓಮ್ ಕಾಳನ್ನು ತಗೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟಿದೆ. ಕೈಯಲ್ಲಿ ಒಂದು ಸ್ವಲ್ಪ ತಿಕ್ಬಿಟ್ಟು ಹಾಕ್ಕೊಳ್ಳೋಣ, ಇದ್ರ ಅವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಕಲರಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಳೋಣ. ನಾನು ಹೇಳ್ದಲ್ಲ ಗ್ಯಾಸ್ಟ್ರಿಕ್ ಇದ್ದವರು ಅಂತ ಹೇಳ್ಬಿಟ್ಟು, ಸೊ ನೀವು ಹಿಂಗನ್ನು ಒಂದು ಸ್ವಲ್ಪ ಯೂಸ್ ಮಾಡಿದರೆ ಗ್ಯಾಸ್ಟ್ರಿಕ್ಕನ್ನು ಎಲ್ಲ ಅವಾಯ್ಡ್ ಆಗುತ್ತೆ ಆಶಾ.
ಹಾಂ ಹಾಂ ಹಾಂ. ಹೌದು. ಓಕೆ.
ಸೊ ಹಾಗಾಗಿ ಇಲ್ಲಿ ರೆಗ್ಯುಲರ್ ಆಗಿಯೂ ನೀವು ಒಂದು ಸ್ವಲ್ಪ ಅಡುಗೆಯಲ್ಲಿ ಹಿಂಗನ್ನು ಬಳಸಿದರೆ ನೀವೇನೇ ತಿಂದಿದ್ರು ನಿಮ್ಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ಗಳು ಆಗಂಗಿಲ್ಲ.
ಓಕೆ.
ಇವನ್ ಮಜ್ಜಿಗೆಯಲ್ಲಿನೂ ಕೂಡ ನೀವು ಹಿಂಗೆ ಹಾಕೊಂಡು ಕುಡ್ದಿದ್ರು ನಿಮಗೆ ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗುತ್ತೆ.
ಹಾಂ, ಗ್ಯಾಸ್ ಬರಲ್ಲ. ಓಕೆ.
ಇವಾಗ ನಾವೇನು ಕುಟ್ಕೊಂಡು ಬಂದಿದ್ವಲ್ಲ ಆಶಾ ಮಸಾಲೆ, ಆ ಮಸಾಲೆನ ರುಬ್ಬಿರೋದು ಇದ್ರೊಳಗಡೆ ಹಾಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿ, ತರಿ ತರಿಯನ್ನೇ ಇರಬೇಕು, ಪೇಸ್ಟ್ ಮಾಡಬೇಡಿ, ಇಲ್ಲಾಂದರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಪೇಸ್ಟ್ ಮಾಡಿದರೆ ಸ್ವಲ್ಪ ತರಿ ತರಿಯಾಗಿ ಬಾಯಲ್ಲಿ ಸಿಗೋಂಗಿದ್ರೆ ನಾವು ನಮಗೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಓಕೆ. ಈ ಮಸಾಲ ಸ್ಮೆಲ್ಲೇ ಸೂಪರಾಗಿ ಬರ್ತಿದೆ ಪ್ರತಿಭಾ.
ಹೌದು ಆಶಾ, ಧನಿಯಾ ಎಲ್ಲ ಇದೆ ಅಲ್ಲ, ಘಮ ಬರ್ತಾ ಇದೆ.
ಹೌದು.
ಸೊ ನೋಡಿ, ಎಲ್ಲ ಮಸಾಲೆನೂ ಹಾಕ್ಕೊಂಡಿರೋದು. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಆಪ್ಷನಲ್ ಇದೆ, ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಕಸೂರಿ ಮೇಥಿ ಕೂಡ ಹಾಕೋಬೋದು.
ಹ್ಞೂ ಓಕೆ.
ರುಚಿ ನೋಡಿ ಇವಾಗಲೇ ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಮತ್ತೆ ನಾವು ಇವಾಗ ಎದರಲ್ಲಿನೂ ಉಪ್ಪು ಹಾಕೋಂಗಿರಂಗಿಲ್ಲ. ಸೊ ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಹಾಕ್ಕೊಂಡ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಹದಗಳನ್ನ ನೀಟಾಗಿ ನೋಡ್ಕೊಳ್ಳಿ ಮತ್ತು ನಾನು ಹೇಳಿರೋ ಟಿಪ್ಸನ್ನು ಫಾಲೋ ಮಾಡಿ, ಅಂದರೆ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲಿ ಫೇಲ್ ಆಗಲ್ಲ ಆಶಾ.
ಹೌದು.
ಸೊ ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಂಟು ಇಲ್ಲದೆ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ಇದನ್ನು ಮಿಕ್ಸ್ ಮಾಡ್ತಾ ಇನ್ನೊಂದು ನಿಮ್ಗೆ ಹೇಳಬೇಕಂದ್ರೆ ನಮ್ಮದು WhatsApp group ಇದೆ. ಸೊ WhatsApp group ಲಿಂಕನ್ನು ಇನ್ನೂ ಯಾರೂ ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಜೊತೆ ನೀವು ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಡೌಟ್ಸ್ ಆಗಲಿ, ಕ್ವೆರೀಸ್ ಆಗಲಿ ಅಥವಾ ಸಜೆಷನ್ಸ್ ಆಗಲಿ, ಯಾವುದೇ ರೆಸಿಪಿ ರಿಲೇಟೆಡ್ ಏನಾದರೆ ಹೇಳಬೇಕು ಅಥವಾ ಕೇಳಬೇಕಂದ್ರೆ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಆಗ್ಬೋದು. ಸೊ ನೋಡಿ, ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಲೂಸು ಇರಬಾರ್ದು, ಮೀಡಿಯಮಾಗಿರಬೇಕು.
ಓಕೆ.
ಸೊ ನೋಡಿ, ಗಂಟು ಇಲ್ಲದೆ ಥರ ಈ ಥರ ಮಾಡ್ಕೊಂಡಿರೋದು. ಇಷ್ಟು ಹದ ಇಷ್ಟಿರಬೇಕು, ತುಂಬ ಗಟ್ಟಿನೂ ಇಲ್ಲ, ತುಂಬ ಲೂಸು ಇಲ್ಲ. ಯಾಕಂದರೆ ನಾವು ಎಲೆಗೆಲ್ಲ ಹಚ್ಚಬೇಕಂದ್ರೆ ಇದ್ರ ಕನ್ಸಿಸ್ಟೆನ್ಸಿ ಹಿಂಗಿರಬೇಕು.
ಹ್ಞೂ ಓಕೆ.
ತುಂಬ ಗಟ್ಟಿ ಇದೆ, ಇಲ್ಲಿ ಗೊತ್ತಾಗುತ್ತೆ, ನೀರು ನೀರು ಥರ ಎಲ್ಲ ನೋಡಿ, ಈ ಥರ ಇಷ್ಟೇ ಇರಬೇಕು ಹದ.
ನೀರು ನೀರು ಥರ ಇಲ್ಲ ಪ್ರತಿಭಾ, ಕರೆಕ್ಟಾಗಿದೆ. ಹ್ಞೂ
ಸೊ ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ದಪ್ಪ ತಳ ಇರೋ ಪಾತ್ರೆನ ತಗೊಳ್ಳೋಣ, ಇಲ್ಲಾಂದರೆ ನೀವು ಇಲ್ಲಿ ಇಡ್ಲಿ ಕುಕ್ಕರ್ ಕೂಡ ತಗೋಬೋದು.
ಓಕೆ.
ಇದ್ರ ಒಳಗಡೆ ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕೊಳ್ಳೋಣ, ಯಾಕಂದರೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ಜರಡಿಗಂಟುತ್ತೆ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ನೋಡಿ, ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಇದು ನೀರನ್ನು ಬಿಸಿ ಆಗೋಕೆ ಇಡೋಣಂತೆ.
ಓಕೆ.
ನೋಡಿ, ಇಲ್ಲಿ ಒಂದು ತಟ್ಟೆನ ತಗೊಂಡಿರೋದು, ನೀವು ಯಾವ ತಟ್ಟೆನೂ ತೊಗೋಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ತೊಗೊಂಡ್ಬಿಟ್ಟು ಇವಾಗ ನಾವೇನು ಪಾಲಕ್ ತೊಗೊಂಡಿದ್ವಲ್ಲ ಶಾ, ತೊಳೆದು ಒರೆಸ್ಕೊಂಡು ಇಟ್ಟಿದ್ವಿ.
ಹಾಂ, ತೊಳೆದು ಒರೆಸಿ. ಹಾಂ ಹಾಂ
ಆ ಪಾಲಕನ್ನು ಹಿಂಗೆ ಉಲ್ಟಾ ಇಟ್ಕೋಬೇಕು.
ಹಾಂ.
ದಪ್ಪ ದಪ್ಪ ಎಲೆನ ಕೆಳಗಡೆ ಇಟ್ಕೊಳ್ಳಿ.
ಇದು ಬೇರೆ ಸೊಪ್ಪಲ್ಲೂ ಮಾಡ್ಬೋದು ಪ್ರತಿಭಾ?
ಬೇರೆ ಸೊಪ್ಪಲ್ಲಿನೂ ಅಂದರೆ ನಮ್ಮ ನಮ್ಮ ಕಡೆ ಶಾಯಿ ಪಲ್ಯ ಅಂತ ಬರುತ್ತೆ, ಮರಾಠಿಯಲ್ಲಿ ಅಳು ಅಂತಾರೆ.
ಹ್ಞೂ ಹಾಂ ಹಾಂ.
ಸೊ ಅದರಿಂದನೂ ಮಾಡ್ಕೋಬೋದು, ತುಂಬ ದೊಡ್ಡದಿರುತ್ತೆ.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ಕನ್ನಡದಲ್ಲಿ ಮತ್ತು ಇನ್ನೊಂದು ಏನು ಹೆಸರಿದೆ ಅಂತ ನನಗೆ ಗೊತ್ತಿಲ್ಲ ಆಶಾ, ಬಟ್ ನಾವು ಶಾಯಿ ಪಲ್ಯನೂ ಅಂತೀವಿ.
ಹ್ಞೂ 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 ಓಕೆ.
ಸೊ ನೋಡಿ, ಪಾಲಕದ್ದು ಹಿಂಗೆ ಉಲ್ಟಾ ಇಟ್ಕೋಬೇಕು, ಈ ಥರ ನೀಟಾಗಿ ಇಟ್ಕೊಂಡಿವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದ್ರ ಮೇಲ್ಗಡೆ ನಾವು ಬ್ಯಾಟ್ರನ್ನು ಹಾಕೋಬೇಕು.
ಹ್ಞೂ ಹ್ಞೂ ಸರ್ವ್ಕೋಬೇಕಾ ಸುಮ್ಮನೆ ಹಾಕ್ಕೋಬೇಕಾ ಈ ಥರ?
ಇಲ್ಲ, ಹಾಕ್ಕೊಂಡು ಆಮೇಲೆ ಸರ್ವ್ ಹಾಕೋಬೇಕು ಈ ಥರ.
ಓಕೆ.
ಪ್ರತಿಯೊಂದು ಎಲೆಗೂ ಹತ್ತಬೇಕು
ಹ್ಞೂ ಹ್ಞೂ ಹ್ಞೂ
ನೀಟಾಗಿ. ಈ ಕೆಳಗಡೆ ಎಲೆಗೂ ಹಚ್ಚಬೇಕು, ಅಂದರೆ ಒಂದಕ್ಕೊಂದು ನೀಟಾಗಿ ಅಂಟುತ್ತೆ ಅಂತ.
ಹಾಂ ಹಾಂ ಹಾಂ
ನೀವು ಮೊದಲೇ ಅಲ್ಲಿ ಹಚ್ಕೊಂಡು ಮೇಲ್ಗಡೆ ಎಲೆ ಇಡ್ಬೋದು
ಒಂದೊಂದು ಎಲೆಗೆ ಹಚ್ಚೂ ಇಡ್ಬೋದಲ್ಲ?
ಇಡ್ಬೋದು ಬಟ್ ಈ ಥರ ಹಚ್ಚಿದರೆ ತುಂಬ ಬೇಗ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ನೋಡಿ, ಇವಾಗ ಹಿಟ್ಟು ಹಚ್ಕೊಂಡ ನಂತರ ಇದ್ರ ಮೇಲ್ಗಡೆ ಇನ್ನೊಂದು ಎಲೆ ಇಡಬೇಕು.
ಹ್ಞೂ ಹಾಂ ಹಾಂ
ಹಿಂಗೆ ನೀಟಾಗಿ ಹಿಟ್ಟನ್ನು ಒರೆಸ್ಕೊಂಡು ಹೋಗಬೇಕು. ಕೆಳಗಡೆ ದಪ್ಪ ಎಲೆ ಇಟ್ಟ ನಂತರ ನೀವು ಬೇಕಂದರೆ ಮೇಲ್ಗಡೆ ಹೀಗೆ ಚಿಕ್ಕ ಚಿಕ್ಕದ ಎಲೆಗಳು ಕೂಡ ಇಟ್ಕೋಬೋದು ನೋಡಿ ಈ ಥರ.
ಹ್ಞೂ
ಬಟ್ ಈ ಥರ ಉಲ್ಟಾನೇ ಇಡಬೇಕು.
ಸೀದಾ ಇಡಂಗಿಲ್ಲ.
ಹಾಂ ಹಾಂ ಅಂದರೆ ನೀಟಾಗಿ ಹಿಟ್ಟು ಇದಕ್ಕೆ ಅಂಟ್ಕೊಳ್ಳುತ್ತೆ ಆಶಾ.
ಹಾಂ ಹಾಂ ಹಾಂ
ಹ್ಞೂ ಈ ಥರ ಈ ಥರ ಇಟ್ಕೊಂಡಾಗಣ ಆಶಾ. ನೀವು ಬೇಕಂದರೆ ಈ ಥರ ರೋಲು ಮಾಡ್ಕೋಬೋದು, ಇಲ್ಲಾಂದರೆ ಡೈರೆಕ್ಟ್ ಇದೇ ಥರನೂ ಸ್ಟೀಮ್ ಮಾಡ್ಕೋಬೋದು.
ಹಾಂ ಹಾಂ ಓಕೆ.
ಸೊ ನಾನು ಇದನ್ನು ರೋಲ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಬಾಕ್ಸಿಗೆ ಒಯ್ಯೋಕ್ಕೆ ಚೆನ್ನಾಗಿರುತ್ತಲ್ಲ.
ಹ್ಞೂ ಹೌದು.
ಸೊ ನೋಡಿ ಈ ಥರ ಈ ಥರ ಎಲ್ಲ ಪಾಲಕದನ್ನು ನಾವು ರೋಲ್ಗಳನ್ನ ಮಾಡ್ಕೋಬೇಕು.
ಎಲ್ಲ ಪಾಲಕದನ್ನು ಮಾಡ್ಕೊಬರೋಣ.
ಹೌದು ಹೌದು.
ಓಕೆ
ಸೊ ನೋಡಿ ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು.
ಓಕೆ.
ಇವಾಗ ನೆಕ್ಸ್ಟ್ ನೋಡೋಣ ಆಶಾ.
ಹ್ಞೂ
ಸೊ ನೋಡಿ ಇಲ್ಲಿ ನೀರು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀವಲ್ಲ ಆಶಾ, ನೀರು ಬಿಸಿಯಾಗಿದೆ.
ಹಾಂ ಹೌದು, ಚೆನ್ನಾಗಿ ಮರಳ್ತಾ ಇದೆ.
ಈ ಥರ ಸಣ್ಣ ಫ್ಲೇಮಲ್ಲಿನೇ ಕುದಿ ಬರ್ತಾ ಇದೆ.
ಹ್ಞೂ ಹ್ಞೂ
ಇದ್ರೊಳಗಡೆ ಇವಾಗ ಒಂದು ಜಡಿನ ಇಟ್ಕೋಬೇಕು ನಾವು.
ಹಾಂ
ಜಡಿನ ಇಟ್ಕೊಂಡು ಇದಕ್ಕೊಂದು ಸ್ವಲ್ಪ ಎಣ್ಣೆ ಒರೆಸ್ಕೋಬೇಕು, ಇಲ್ಲಾಂದ್ರೆ ಅಂಟಬಾರ್ದಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ನೀವು ಬೇಕಂದರೆ ಕೆಳಗಡೆನೇ ಇಟ್ಟು ಒರೆಸ್ಕೋಬೋದು, ಇಲ್ಲಾಂದರೆ ನೀರಿಂದ ಉಗ ಬಡಿಯುತ್ತಿರುತ್ತೆ. ನಂಗೆ ರೂಢ ಇದೆ ಅಂತ ನಾನು ಈ ಥರ ಮಾಡಿರೋದು.
ಹಾಂ ಓಕೆ.
ಬಿಗಿನರ್ಸ್ ಯಾರಾದರೆ ಇದ್ದರೆ ಮಾತ್ರ ಕೆಳಗಡೆ ಜರಡಿಗೇನೆ ನೀವು ಎಣ್ಣೆ ಎಲ್ಲ ಒರೆಸ್ಕೊಂಡು ಆಮೇಲೆ ಇಟ್ಕೋಬೋದು,
ಹ್ಞೂ ಹ್ಞೂ ಬಾಳೆದೆಲೆ ಬೇಕಾದ್ರೆ ಇಡ್ಬೋದಾ ಪ್ರತಿಭಾ?
ಇಡ್ಬೋದು. ಬಟ್ ಅದ್ರ ಟೇಸ್ಟು ಬೇರೆ ಬರುತ್ತೆ.
ಬೇರೆ.
ಹ್ಞೂ ಇವಾಗ ಇದಕ್ಕೇನೆ ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಪಾಲಕ್ ರೋಲು, ಅದನ್ನು ಈ ಥರ ಇಟ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಪಾಲಕ್ ರೋಲ್ಸ್ಗಳನ್ನ ನೋಡಿ ಈ ಥರ ನೀಟಾಗಿ ಸ್ಟೀಮ್ ಆಗಬೇಕಿದು.
ಹಾಂ
ನೋಡಿ ಈ ಥರ ನಾವು ಇದನ್ನು ರೋಲ್ಸನ್ನು ಇಟ್ಕೋಬೇಕು. ಇಟ್ಕೊಂಡು ಮೇಲ್ಗಡೆ ಮುಚ್ಚಳನ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದರಿಂದ ಏಳು ನಿಮಿಷ ಸ್ಟೀಮ್ ಮಾಡ್ಕೋಬೇಕು.
ಹ್ಞೂ ಓಕೆ.
ಸೊ ನೋಡಿ ಏಳು ನಿಮಿಷ ಆಗಿದೆ.
ಹ್ಞೂ ವಾವ್,
ಇದನ್ನು ತೆಗೆದುಬಿಟ್ಟು ಫ್ಲೇಮನ್ನು ಆಶಾ ಆಫ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಕಾಣಿಸ್ತದೆ ಪ್ರತಿಭಾ.
ತುಂಬ ಸಖತ್ತಾಗಿ ಕಾಣ್ತಾಯಿದೆ ನೋಡು, ಎಷ್ಟು ಚೆನ್ನಾಗಿದೆ ಅಂತೇಳಿ.
ಹೌದು.
ಇವಾಗ ಇದನ್ನು ಆಶಾ ಒಂದು ಚಾಕುವಿಂದ ಚುಚ್ಚಿಬಿಟ್ಟು ನೋಡೋಣ.
ಹ್ಞೂ ಓಕೆ.
ನೋಡು ಎಷ್ಟು ನೀಟಾಗಿ ಬಂದಿದೆ, ಎಲ್ಲಿ ಹಸಿದಿಲ್ಲ ನೋಡು.
ಹಾಂ
ಹೀಗೆ ನೀಟಾಗಿ ಬಂದರೆ ಹಸಿದಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಸೊ ಇವಾಗ ಇದು ಒಂದು ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು.
ಓಕೆ.
ನೋಡಿ, ಇವಾಗ ಇದು ತಣ್ಣಗಾಗಿದೆ. ತಣ್ಣಗಾದ ನಂತರ ಕೆಳಗಡೆ ಅಂಟಿದೆ ಅಂತ ಏನು ಯೋಚನೆ ಮಾಡಬೇಡಿ. ಈ ಥರ ಇದರಿಂದ ಆಶಾ ಒಂದು ಸ್ಪೂನಿಂದ ನೀವು ಇದನ್ನು ಇದನ್ನು ಮಾಡ್ಕೋಬೋದು, ಹಿಂಗೆ ತಕ್ಕೋಬೋದು, ಎಲ್ಲಿ ಅಂಟಲ್ಲ ಆವಾಗ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಅನ್ನೋದು ಎಷ್ಟು ನೀಟಾಗಿ ಬಂದಿರುತ್ತೆ.
ಹೌದು.
ಅದಕ್ಕೆ ಕೆಳಗಡೆ ನೀಟಾಗಿ ಎಣ್ಣೆ ಹಚ್ಕೋಬೇಕು.
ಓಕೆ.
ಇದನ್ನು ಒಂದು ಪ್ಲೇಟಕ್ಕೆ ತಕ್ಕೊಳ್ಳೋಣ. ನೋಡಿ, ಈ ಥರ ಒಂದು ತಟ್ಟೆಗೆ ತಕ್ಕೊಳ್ಳೋಣಂತೆ. ಎಲ್ಲದೂ ಅಷ್ಟೆ. ಅದಕ್ಕೆ ಆರಿದ ನಂತರ ತಕ್ಕೋಬೇಕು ನಾವು ಇದನ್ನು.
ಹಾಂ, ಬಿಸಿಲು ತಕ್ಕೋಬಾರ್ದು.
ಹ್ಞೂ ಆವಾಗ ಅಂಟಿರುತ್ತಲ್ಲ, ಕಟ್ಟಾಗೋ ಚಾನ್ಸಸ್ಗಳು ಜಾಸ್ತಿ ಇರ್ತವೆ ನೋಡಿ.
ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಒಂದು ಒಂದು ತಕ್ಕೊಳ್ಳೋಣ.
ಹ್ಞೂ.
ತಗೊಂಡ್ಬಿಟ್ಟು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡ್ಕೋಬೋದು ಆಶಾ.
ಓಕೆ.
ಬಟ್ ಜಾಸ್ತಿ ದಪ್ಪ ಇರಬಾರ್ದು, ಜಾಸ್ತಿ ಸಣ್ಣನೂ ಇರಬಾರ್ದು.
ಸಣ್ಣನೂ ಇರಬಾರ್ದು.
ಸೊ ನೋಡಿ, ಎಷ್ಟು ಚೆನ್ನಾಗಿ ಇದನ್ನು ಲೇಯರ್ಸ್ ಬಂದಿದೆ. ಈ ಥರ ಇಷ್ಟೇ ಥಿಕ್ನೆಸ್ಸು ನೋಡಿ. ಅದೇ ಥರ ಎಲ್ಲದನ್ನು ಕಟ್ ಮಾಡ್ಕೋಬೇಕು.
ತುಂಬಾ ಚೆನ್ನಾಗಿದೆ ಪ್ರತಿಭಾ.
ಹೌದು. ಸೊ ನೋಡಿ, ಎಲ್ಲದನ್ನು ಅದೇ ಥರ ಮಾಡ್ಕೊಂಡಿರೋದು.
ಒಳಗಡೆ ಆ ರೋಲ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು.
ಹೌದು, ಎಲ್ಲಿ ಹಸಿ ಇಲ್ಲ.
ಹೌದು.
ಸೊ ಎಲ್ಲದನ್ನು ಇದೇ ಥರ ಕಟ್ ಮಾಡ್ಕೊಳ್ಳೋಣ.
ಓಕೆ
ನೋಡಿ, ಎಲ್ಲದನ್ನು ಈ ಥರ ಕಟ್ ಮಾಡ್ಕೊಂಡು ಬಂದಿರೋದು ತುಂಬ ಚೆನ್ನಾಗಿ ಬಂದಿದ್ದಾವೆ. ಎಲ್ಲಿ ಹಸಿ ಆ ಥರ ಏನೂ ಉಳಿದಿಲ್ಲ. ಸೊ ಇವಾಗ ಇದನ್ನು ನೆಕ್ಸ್ಟ್ ನಾವು ಫ್ರೈ ಮಾಡ್ಕೊಳ್ಳೋಣ ಅಂತೆ.
ಓಕೆ
ನೋಡಿ, ಇಲ್ಲೊಂದು ಕಬ್ಬಣದ ತವೆ ಇಟ್ಕೊಂಡಿದ್ದೀನಿ ಆಶಾ ನಾನು.
ಓಕೆ.
ನೀವು ಬೇಕಂದರೆ ನಾನ್ ಸ್ಟಿಕ್ಕು ಕೂಡ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಹಾಂ, ಜಾಸ್ತಿ ಎಣ್ಣೆನಿಲ್ಲ ಪ್ರತಿಭಾ.
ಜಾಸ್ತಿ ಏನಿಲ್ಲ, ಶಾಲೋ ಫ್ರೈ ಮಾಡ್ಕೊಳ್ಳೋಣ.
ಹಾಂ.
ಇವಾಗ ನಾವು ಮಾಡ್ಕೊಂಡ್ರಂತೂ ಕಟ್ ಮಾಡ್ಕೊಂಡ್ರಂತೂ ಇದ್ರೊಳಗಡೆ ಇಟ್ಕೋತ ಹೋಗ್ಬೇಕು ಆಶಾ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಎಷ್ಟು ಹಿಡಿಸುತ್ತೆ ಅಷ್ಟಿಷ್ಟು ಹಾಕೋತ ಹೋಗ್ಬೇಕು.
ಹ್ಞೂ
ಇದನ್ನು ನಾವು ಎರಡು ಸೈಡ್ ಬೇಯಿಸ್ಬೇಕು ಆಶಾ.
ಹ್ಞೂ ಹ್ಞೂ. ಕ್ರಿಸ್ಪಿ ಆಗಬೇಕಾ ಯಾವ ಥರ ಪ್ರತಿಭಾ?
ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಇದರದ್ದು.
ಹಾಂ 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 ಹಾಂ.
ಇಷ್ಟು ಹಾಕ್ಕೊಂಡು ಇದ್ರ ಮೇಲ್ಗಡೆನೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು.
ಹ್ಞೂ. ಓಕೆ.
ನೀವು ನಮ್ಗೆ ಇಷ್ಟೆಲ್ಲ ಎಣ್ಣೆ ಬೇಡ ಅಂದರೆ ನೀವು ನಾನ್ ಸ್ಟಿಕ್ಕಲ್ಲಿ ಸ್ವಲ್ಪ ಹಾಗೇ ಫ್ರೈ ಮಾಡ್ಕೋಬೋದು.
ಹಾಗೆ ಮಾಡ್ಕೊ. ಓಕೆ.
ಇಲ್ಲ ಓವನ್ ಇದ್ದರೆ ಓವನಲ್ಲಿನೂ ಕೂಡ ಇದನ್ನು ನೀವು ಇದನ್ನು ಮಾಡ್ಕೋಬೋದು, ಬೇಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಎರಡು ಮೈ ಈ ಥರ ಮಾಡ್ಕೋಬೇಕು. ಇದು ಮೇಲ್ಗಡೆ ಕಲರ್ ಇದೆಯಲ್ಲ, ಸ್ವಲ್ಪ ರೆಡಿಶ್ ಆಗಬೇಕು.
ಹಾಂ, ಸ್ವಲ್ಪ. ಓಕೆ.
ಆ ಥರ ಎರಡು ಮೈ ನಾವು ಇದನ್ನು ಬೇಯಿಸ್ಕೊಂಡು ಬರೋಣ. ಫ್ಲೇಮ್ ಮಾತ್ರ ನೀವು ಹೈ ಫ್ಲೇಮಲ್ಲಿ ಇಟ್ಕೋಬೋದು, ಹೈ ಟು ಮೀಡಿಯಮ್ ಫ್ಲೇಮಲ್ಲಿ.
ಹ್ಞೂ ಹ್ಞೂ. ಹಾಂ, ತಿರುಗಿಸ್ಬೇಕಾದ್ರೆ ನಿಧಾನ ತಿರುಗಿಸ್ಕೊಬೇಕು ನೋಡಿ.
ಹೌದೌದು. ನೋಡಿ, ಎರಡು ಸೈಡು ಈ ಥರ ಕೆಂಪದಾಗೆ ಆಗೋ ತನಕ ಬೇಯಿಸ್ಕೊಂಡಿರೋದು, ಜಾಸ್ತಿ ಆಯಿಲು ತೊಗೊಂಡಿಲ್ಲ.
ಓಕೆ
ಇವಾಗ ಇದನ್ನು ತಕ್ಕೊಳ್ಳೋಣಂತೆ ಶ ಚೆನ್ನಾಗಿ ಬೈದಿದೆ ಎರಡು ಸೈಡು.
ಓಕೆ. ಹ್ಞೂ ಹ್ಞೂ.
ಕರಿ ಮಾಡೋಕೆ ಹೋಗಬೇಡಿ, ಇದೇ ಥರ ಇರಲಿ.
ಹಾಂ, ಕಪ್ಪಾಗಬಾರ್ದು.
ಹೌದು, ರೆಡಿಶ್ ಆಗ್ಬೇಕು ಸಾಕಿಷ್ಟೆ.
ಹ್ಞೂ ಹ್ಞೂ. ಓಕೆ.
ಚೆನ್ನಾಗಿದು ರೋಸ್ಟ್ ಆಗಿದ್ದಾವೆ.
ಹ್ಞೂ.
ಇವಾಗ ನಾವು ಇದನ್ನು ಒಂದು ಪ್ಲೇಟಕ್ಕೆ ತಕ್ಕೊಳ್ಳೋಣಂತೆ.
ಓಕೆ.
ಸೊ ನೋಡಿ, ಇದನ್ನು ಈ ಥರ ತಕ್ಕೊಳ್ಳೋಣ.
ಹ್ಞೂ ಹ್ಞೂ
ಇದು ಆಶಾ ನಮ್ಮಲ್ಲಿ ದಸರಾ ದಸರಾದಲ್ಲಿನೂ ಕೂಡ ಮಾಡ್ತಾರೆ, ದೇವಿಗೆ ನೈವೇದ್ಯಕ್ಕೆ ಅಂತೇಳಿ ಮಹಾರಾಷ್ಟ್ರದಲ್ಲಿ ಬಜ್ಜಿ ಬೋಂಡ ಮಾಡೋದಕ್ಕಿಂತ ಈ ಥರ ಮಾಡ್ತೀವಿ.
ಓ ಹ್ಞೂ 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 ಹೌದು, ಡೀಪ್ ಫ್ರೈ ಆಯಿಲ್ಗಿಂತ ಇದು ಬೆಟರ್ ಅಲ್ವಾ ಪ್ರತಿಭಾ?
ಹೌದೌದು, ಒಬ್ಬತ್ತು ಮಾಡಿರ್ತೀವಲ್ಲ ಅದೇ ತವೆ ಮೇಲೆ ಈ ಥರ ಮಾಡಿಬಿಡ್ತೀವಿ.
ಹಾಂ ಹಾಂ
ಸೊ ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣಂತೆ. ನೋಡಿ, ನಮ್ಮದು ಬಿಸಿ ಬಿಸಿ ಪಾಲಕ್ ವಡಿ ರೆಡಿಯಾಗಿದೆ. ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿದೆ.
ಹೌದು. ಹ್ಞೂ ಹ್ಞೂ
ತುಂಬ ಈಸಿಯಾಗಿ ದಿಢೀರಂತ ಪಾಲಕಿಂದ ಈ ಥರ ಒಂದು ರೆಸಿಪಿನ ಮಾಡ್ಬೋದು ಅಂತ ನೀವು ಕಲ್ತಿದ್ರೆ ನಮ್ಗೆ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನೀವು ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಪಾಲಕನ್ನು ಬಿಟ್ಬಿಟ್ಟು ಬೇರೆ ಯಾವ ಸೊಪ್ಪನ್ನು ಬಳಸ್ಬಿಟ್ಟು ಈ ಥರ ಮಾಡ್ತೀರಂತನೂ ಕಮೆಂಟ್ ಮೂಲಕ ಹೇಳಿ. ಯಾಕಂದರೆ ಪ್ರತಿಯೊಬ್ಬರು ಮನೆಯಲ್ಲಿನೂ ಪ್ರತಿಯೊಂದು ಅಡುಗೆನೂ ಡಿಫ್ರೆಂಟಾಗಿರುತ್ತೆ, ಟೇಸ್ಟು ಕೂಡ ಡಿಫ್ರೆಂಟಾಗಿರುತ್ತೆ.
ಹೌದು.
ಸೊ ನಿಮ್ಮ ಮನೆ ಅಡುಗೆ ರುಚಿನ ನಮಗೂ ತಿಳಿಸೋದನ್ನು ಮರಿಬೇಡಿ. ಇಲ್ಲ ನಿಮಗೆ ನಮಗೆ ಕಮೆಂಟ್ ಮಾಡಿ ತಿಳಿಸೋಕ್ಕಾಗಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದು WhatsApp ನಂಬರು ಕೂಡ ಇದೆ, WhatsApp group ಕೂಡ ಇದೆ, ಅದನ್ನು ಜಾಯಿನ್ ಆಗಿ ಕೂಡ ನೀವು ನಮಗೆ ತಿಳಿಸ್ಬೋದು. ಸೊ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಲೇಯರ್ಸು ಕೂಡ ಹಾಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿ, ಕ್ರಿಸ್ಪಿ ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಮಾಡ್ಬೋದು. ಅಕಸ್ಮಾತ್ ಪಲ್ಯ ಮಾಡೋಕೆ ಮನಸ್ಸಿಲ್ಲ ಅಂದರೆ ಆಶಾ ಚಪಾತಿ ಜೊತೆ ಈ ಥರ ಮಾಡಿ ಕೊಡ್ಬೋದು.
ಹ್ಞೂ ಹೌದು, ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೊಟ್ಟರು ಆಗುತ್ತೆ.
ಹೌದೌದು, ನೋಡು ಒಳಗಡೆನೂ ಎಷ್ಟು ಚೆನ್ನಾಗಿ ಬೈದಿದೆ.
ಓಕೆ.
ಸೋಡಾ ಇಲ್ಲ, ಏನೂ ಇಲ್ಲ, ಮೊಸರಿಲ್ಲ, ಯಾವುದೂ ಬಳಸಿಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸು. ಸೊ ತುಂಬ ನೀಟಾಗಿ ಈ ರೆಸಿಪಿ ಆಗಿದೆ. ನೋಡಾಶಾ,
ಹ್ಞೂ ತುಂಬ ಚೆನ್ನಾಗಿದೆ ಪ್ರತಿಭಾ,
ಚೆನ್ನಾಗೈತಾ? ಟೇಸ್ಟ್ ಹೆಂಗಿದೆ?
ಟೇಸ್ಟ್ ಅಂತೂ ಸೂಪರಾಗಿದೆ. ಪಾಲಕ್ ಅಂತಲೇ ಗೊತ್ತಾಗಲ್ಲ ಪ್ರತಿಭಾ,
ಹೌದಾ? ಒಳಗಡೆ ಚೆನ್ನಾಗಿ ಬೈದಿದೆ ಅಲ್ಲ ಆಶಾ?
ಚೆನ್ನಾಗಿ ಬಂದಿದೆ ಒಳಗಡೆ, ಲೇಯರ್ಸು ಅಷ್ಟು ಚೆನ್ನಾಗಿದೆ.
ಹೌದು ಹೌದು. ಸೊ ನೋಡಿ ಲೇಯರ್ಸ್ ಯಾವ ಥರ ಬಿಸ್ತಾ ಇದೆ, ತುಂಬ ಚೆನ್ನಾಗಾಗಿದೆ. ನೀವು ಮಕ್ಕಳಿಗೆ ಚಪಾತಿ ಜೊತೆನೂ ಕೊಡ್ಬೋದು, snacks ಅಂತಲೂ ಕೊಡ್ಬೋದು. ಎಲ್ಲಾದರೆ ಪ್ರಯಾಣಕ್ಕೆ ಹೋಗ್ತೀನಿ ಅಂದ್ರೂ ನೀವು ಈ ಥರ ಮಾಡ್ಬೋದು. ಆಮೇಲೆ ಇನ್ನೂ ಒಂದಂದರೆ ಗಡಿಬಿಡಿಯಲ್ಲಿ ಇಷ್ಟೆಲ್ಲ ಪ್ರೊಸೆಸ್ ಮಾಡೋಕೆ ನಮ್ಗೆ ಆಗಂಗಿಲ್ಲ ಅಂದರೆ ನೀವು ಸ್ಟೀಮ್ ಮಾಡಿಬಿಟ್ಟು ಕಟ್ ಮಾಡಿ ಫ್ರಿಜ್ಜಿಗಿಟ್ಟು ಬೆಳಗ್ಗೆ ಶಾಲೋ ಫ್ರೈ ಮಾಡಿ ಕೊಡ್ಬೋದು.
ಹ್ಞೂ ಓಕೆ,
ಏನೂ ಆಗಲ್ಲ ಇದಕ್ಕೆ, ಯಾಕಂದರೆ ಒಳಗಡೆ ಏನೋ ಮೊಸರು ಇರಂಗಿಲ್ಲಲ್ಲ, ಹಾಗಾಗಿ ಹುಳಿ ಒಡೆಯುತ್ತೆ ಅಂತ ಏನೂ ನಮಗೆ ಟೆನ್ಷನ್ ಇರಲ್ಲ.
ಇರಲ್ವಲ್ಲ. ಹ್ಞೂ ಹ್ಞೂ
ಸೊ ಹಾಗಾಗಿ ಈ ರೆಸಿಪಿ ಒಂದು ರೆಸಿಪಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ Wishful Aduge Maneಯಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Manege. Thank you.
thank you.